ಪ್ರಧಾನಿ ಮೋದಿಗೆ ಅವರನ್ನ ಕಾಡ್ತಿರೋದೇನು? ಚುನಾವಣೆ ಮುಗಿದೇ ಹೋಗಿ ಅವರೇ ಸರ್ಕಾರ ರಚಿಸಿ ಆದ ಮೇಲೂ ವಿಪಕ್ಷಗಳ ಭಯ ಇನ್ನೂ ಯಾಕೆ ಅವರನ್ನ ಕಾಡ್ತಾ ಇದೆ? ವಿಪಕ್ಷಗಳ ವಿರುದ್ಧ ಹರಿಹಾಯೋದನ್ನ ನಿಲ್ಲಿಸಲಾರದ ಮತ್ತು ವಿಪಕ್ಷಗಳನ್ನೇ ಟೀಕಿಸೋದನ್ನೇ ಸಾಧನೆ ಅನ್ನುವಂತೆ ಮೋದಿ ನಡೆದುಕೊಳ್ತಿರುವ ರೀತಿ ಎಷ್ಟು ಸರಿ? ಬಜೆಟ್ ಮಂಡನೆ ಆಗುವುದಕ್ಕೆ ಮೊದಲು ಸದನ ಕಲಾಪಕ್ಕೆ ಮುನ್ನ ಮೀಡಿಯಾಗಳನ್ನ ಉದ್ದೇಶಿಸಿ ಮೋದಿ ಮಾತಾಡಿದಾಗ ಅವರು ಬಳಸಿದ ಭಾಷೆ ಏನನ್ನ ಸೂಚಿಸುತ್ತೆ? ಇನ್ನೂ ಅವರು ಚುನಾವಣಾ ಭಾಷಣದ ಗುಂಗಿನಿಂದ ಹೊರಗೆ ಬಂದಿಲ್ವಾ? ಸಂಸತ್ತಿನ ಮೊದಲ ಅಧಿವೇಶನದಲ್ಲಿ ದೇಶದ 140 ಕೋಟಿ ಜನರಿಂದ ಬಹುಮತದಿಂದ ಆಯ್ಕೆಯಾಗಿರುವ ಸರ್ಕಾರದ ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನ ನಡೀತು ಅಂತ ಅವರು ಹೇಳ್ತಿರೋದು ಯಾಕೆ? ದೇಶದ ಜನರು ಈ ಸರ್ಕಾರಕ್ಕೆ ಆಡಳಿತ ನಡೆಸೋಕೆ ಆದೇಶ ಕೊಟ್ಟಿದ್ರು, ಜನರ ದನಿಯನ್ನ ಅಡಗಿಸುವ ಪ್ರಯತ್ನ ಆಗ್ತಿದೆಯಂತೆ. ಪ್ರಧಾನಿಗೆ ಗಂಟೆಗಟ್ಟಲೆ ಮಾತಾಡೋದಕ್ಕೆ ಬಿಡ್ಲಿಲ್ವಂತೆ, ಕತ್ತು ಹಿಸುಕುವ ರೀತಿಯ ಯತ್ನ ಆಯ್ತಂತೆ, ಪ್ರಜಾತಂತ್ರ ಪರಂಪರೆಯಲ್ಲಿ ಆಗ್ಬಾರದು ಆಗ್ ಹೋಯ್ತಂತೆ. ಇದ್ರ ಬಗ್ಗೆ ಅವರಿಗೆಲ್ಲ ಪಶ್ಚಾತ್ತಾಪ ಕೂಡ ಆಗ್ತಿಲ್ವಂತೆ. ಇವೆಲ್ಲ ಓರ್ವ ಪ್ರಧಾನಿ ಆಡೋ ಮಾತುಗಳ? ಇದೇ ಮೋದಿ ಮತ್ತವರ ಪಡೆಯವರು ವಿಪಕ್ಷ ನಾಯಕ ರಾಹುಲ್ ಗಾಂಧಿಗಾದ್ರೂ ಮಾತಾಡೋದಕ್ಕೆ ಬಿಟ್ಟಿದ್ರ? ರಾಹುಲ್ ಆಡಿದ ಒಂದೊಂದು ಮಾತು ಇವರ ಎದುರು ಸತ್ಯವನ್ನ ಹಿಡಿದು ಚುಚ್ಚಿದಂತಾದಾಗ ಬಾಲಕ, ಬಾಲಭಾಷೆ, ಬಾಲಬುದ್ಧಿ ಅಂತ ಪ್ರಧಾನಿ ಹುದ್ದೆಯ ಘನತೆಯನ್ನೇ ಮರೆತು ಜರಿದವರು ಯಾರಾಗಿದ್ರು? ವಿಪಕ್ಷ ನಾಯಕನ ಮಾತುಗಳನ್ನ ಕೇಳಿಸಿಕೊಳ್ಳುವ ಮತ್ತು ಅದನ್ನ ಗೌರವಿಸುವ ಸಹನೆಯನ್ನೂ ಇವರು ತೋರಿಸದೇ ಇದ್ದಾಗ ಪ್ರಜಾತಂತ್ರ ಪರಂಪರೆ ಪಾಲನೆ ಆಯ್ತಾ? ಅದಾನಿ ಮತ್ತು ಮೋದಿ ಸಂಬಂಧದ ವಿಷಯವಾಗಿ ರಾಹುಲ್ ಸಂಸತ್ತಿನಲ್ಲಿ ಮಾತಾಡಿದಾಗ ಅವರನ್ನ ಮಾತಾಡೋಕೆ ಬಿಟ್ಟಿದ್ರ ಇವರು? ಮನಮೋಹನ್ ಸಿಂಗ್ ಕಾಲದಲ್ಲಿ ಇದೇ ಬಿಜೆಪಿಯವರು ಹೇಗೆಲ್ಲ ನಡ್ಕೊಂಡಿದ್ರಲ್ವಾ? ಆಗವರು ತಮ್ಮ ಕತ್ತಿಸುಕುವ ಯತ್ನ ಆಯ್ತು ಅಂತ ಏನಾದ್ರೂ ಇವರ ಬಗ್ಗೆ ಹೇಳಿದ್ದಿತ್ತ? ವಿಪಕ್ಷದವರು ತಮ್ಮ ವಿರುದ್ಧ ಏನನ್ನೂ ಮಾತಾಡಬಾರದು ಅಂತಾನೆ ಕಳೆದ 10 ವರ್ಷಗಳಿಂದಲೂ ಬಯಸ್ತಾ ಬಂದವರಿಗೆ ಈಗ ಮೈತ್ರಿ ಸರ್ಕಾರ ರಚನೆಯಾಗಿರೋ ಹೊತ್ತಿನಲ್ಲಿ ವಿಪಕ್ಷಗಳ ಬಗ್ಗೆ ಭೀತಿ ಹೆಚ್ಚಾಗಿದೆಯಾ? ಯಾಕೆ ವಿರೋಧ ವ್ಯಕ್ತವಾಗ್ತಿದೆ ಅನ್ನೋದು ಇವರಿಗೆ ಕಾಣಿಸೋದಿಲ್ವಾ ಅಥವಾ ಅರ್ಥನೇ ಆಗ್ತಿಲ್ವಾ? ಸರ್ಕಾರವನ್ನ ವಿಪಕ್ಷಗಳು ಪ್ರಶ್ನಿಸಿದ್ರೆ, ಜನರ ಪರವಾಗಿ ಮಾತಾಡಿದ್ರೆ ಅದಿವರಿಗೆ ನಕಾರಾತ್ಮಕವಾಗಿ ಕಾಣಿಸೋದೇ ವಿಚಿತ್ರವಾಗಿದೆ. ಮತ್ತಿಂತವರು ಜನರ ದನಿಯನ್ನ ಅಡಗಿಸುವ ಯತ್ನ ಸಂಸತ್ತಿನಲ್ಲಿ ವಿಪಕ್ಷದವರಿಂದ ಆಯ್ತು ಅಂತ ಹೇಳ್ತಿರೋದಂತೂ ಮತ್ತಷ್ಟು ಕಾಪಟ್ಯದ್ದೇ ಉದಾಹರಣೆಯಾಗುತ್ತೆ. ಎಲ್ರೂ ತನ್ನನ್ನ ಆರಾಧಿಸಬೇಕು ಅಂತಾನೆ ಬಯಸುವ ಮೋದಿ ವಿಪಕ್ಷಗಳು ತನ್ನ ಭಕ್ತಿಯಲ್ಲೇ ಮೈ ಮರಿಲಿ ಅಂತ ಬಯಸ್ತಿರೋದು ಸ್ಪಷ್ಟ. ಹಾಗಾಗ್ತಿಲ್ಲ ಅಂದ ಕೂಡ್ಲೆ ತನ್ನನ್ನ ಟೀಕಿಸ್ತಿವೆ, ಪ್ರಶ್ನಿಸ್ತಿವೆ ಅಂದ ಕೂಡ್ಲೆ ಅದು ಹೇಗೆ ಕತ್ತು ಹಿಸುಕಿದ ಹಾಗನ್ಸುತ್ತೆ ಅವರಿಗೆ. ಪ್ರಶ್ನಿಸಿದ ವಿಪಕ್ಷ ನಾಯಕರನ್ನ, ಪ್ರಶ್ನಿಸಿದ ಪತ್ರಕರ್ತರನ್ನ ದಮನಿಸ್ತಾ ಜೈಲಿಗೆ ತಳ್ತಾ ಬಂದವರು ಇವರೇ ಅಲ್ವಾ? ಅದೇನು ಹಾಗಾದ್ರೆ ವಿಪಕ್ಷಗಳು ಜನರ ದನಿಯಾಗಿ ಮಾತಾಡ್ಬೇಕಾ ಅಥವಾ ಸರ್ಕಾರವನ್ನ ಕೇಳಿ ಪರ್ಮಿಷನ್ ತಗೊಂಡು ವಿರೋಧ ಮಾಡ್ಬೇಕಾ? ಅಥವಾ ವಿಪಕ್ಷಗಳು ಸರ್ಕಾರದ ಗುಣಗಾನವನ್ನೇನಾದ್ರೂ ಮಾಡ್ಬೇಕಾ? ಏನನ್ನ ಬಯಸ್ತಾರೆ ಮೋದಿ ಮತ್ತು ಬಿಜೆಪಿಯ ಮಂದಿ? ಪ್ರಬಲ ವಿಪಕ್ಷವನ್ನೇ ಎದುರಿಸಿ ಗೊತ್ತಿಲ್ಲದ, ಎಲ್ಲವನ್ನೂ ತನ್ನ ಇಶಾರೆಗೆ ಒಗ್ಗಿಸಿ ರುಚಿ ಕಂಡಿದ್ದ ಮೋದಿಗೆ ಈಗ ವಿಪಕ್ಷಗಳ ಮಾತು, ವಿರೋಧ ಯಾಕೆ ನಕಾರಾತ್ಮಕವಾಗಿ ಕಾಣುತ್ತೆ? ನಕಾರಾತ್ಮಕ ವಿಚಾರ, ನಕಾರಾತ್ಮಕ ವಿಚಾರ ಅಂತ ವಿಪಕ್ಷಗಳ ಬಗ್ಗೆ ಮೋದಿ ದೂಷಿಸ್ತಾ ಇರೋದು ಯಾವುದಕ್ಕಾಗಿ? ಜನವರಿಯಿಂದ ಇಲ್ಲಿಯವರೆಗೆ ನಾವೆಷ್ಟು ಹೋರಾಡಬೇಕೋ ಅಷ್ಟು ಹೋರಾಟ ಮಾಡಿದ್ದೀವಿ, ಆದ್ರೆ ಈಗ ಆ ಅವಧಿ ಮುಗಿದಿದೆ, ಜನತೆ ತೀರ್ಪನ್ನ ಕೊಟ್ಟಾಗಿದೆ. ಎಲ್ಲಾ ಸಂಸದರು ಪಕ್ಷಗಳನ್ನ ಮೀರಿ ದೇಶಕ್ಕಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಳ್ಳಬೇಕು. ಮುಂದಿನ 4.5 ವರ್ಷಗಳ ಕಾಲ ಸಂಸತ್ತಿನ ಈ ಗೌರವಾನ್ವಿತ ವೇದಿಕೆಯನ್ನ ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಬೇಕು ಅಂತ ಮನವಿ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಯಾರೂ ಸರ್ಕಾರದ ವಿರುದ್ಧ ಮಾತಾಡಬೇಡಿ ಅನ್ನೋದನ್ನೇ ಪರೋಕ್ಷವಾಗಿ ಮೋದಿ ಹೇಳ್ತಾ ಇದ್ದಾರಾ? 2029ರ ಚುನಾವಣಾ ವರ್ಷದಲ್ಲಿ ನೀವು ಯಾವುದೇ ರಾಜಕೀಯ ಆಟ ಆಡಬಹುದು, ಆದ್ರೆ ಪ್ರಸ್ತುತ ರೈತರು, ಮಹಿಳೆಯರು, ಯುವಕರು ಮತ್ತು ದೇಶದ ಸಬಲೀಕರಣಕ್ಕಾಗಿ ಕೆಲಸ ಮಾಡಿ ಅಂತ ಮೋದಿ ಹೇಳಿದ್ದಾರೆ. ಹೀಗೆ ಹೇಳ್ತಿರುವ ಪ್ರಧಾನಿ ಕಳೆದ 10 ವರ್ಷಗಳಲ್ಲಿ ರೈತರ ವಿಚಾರದಲ್ಲಿ ಏನ್ ಮಾಡಿದ್ರು, ಮಹಿಳೆಯರ ವಿಚಾರದಲ್ಲಿ ಏನ್ ಮಾಡಿದ್ರು, ಯುವಕರ ವಿಚಾರದಲ್ಲಿ ಮಾಡಿದ್ದೇನು? ವಿಪಕ್ಷಗಳ ಬಳಿ ಇಡೀ ಪಟ್ಟಿಯೇ ಇದೆ. ನೀಟ್ ವಿಚಾರ ಇದೆ, ಅಗ್ನಿವೀರ್ ವಿಚಾರ ಇದೆ, ಮಣಿಪುರ ವರ್ಷಗಳವರೆಗೆ ಹೊತ್ತಿ ಉರಿತಾ ಇದ್ರು. ಈ ದೇಶದ ಪ್ರಧಾನಿಗೆ ಒಮ್ಮೆನೂ ಅಲ್ಲಿಗೆ ಹೋಗೋಕೆ ಪುರ್ಸೊತ್ತಾಗ್ಲಿಲ್ಲ. ರಾಹುಲ್ 3 ಬಾರಿ ಹೋಗ್ ಬಂದ್ರು. ಆ ವಿಚಾರವನ್ನು ಅವರು ಸಂಸತ್ನಲ್ಲಿ ಎತ್ತೋದಿದೆ. ಹಾಗೇನೆ ಭಾರತ ಚೀನಾ ನಡುವಿನ ವಿಷಯ ಇದೆ. ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಅಂಗಡಿಕಾರರನ್ನ ಗುರಿಯಾಗಿಸಿಕೊಂಡ ಆದೇಶದ ವಿಚಾರ ಇದೆ. ಈ ದೇಶದ ಅರ್ಥವ್ಯವಸ್ಥೆ ಎಲ್ಲಿ ಮುಟ್ಟಿದೆ ಅನ್ನೋದರ ಬಗ್ಗೆನೂ ಸರ್ಕಾರವನ್ನ ವಿಪಕ್ಷಗಳು ಕೇಳೋದಿದೆ. 2047ರ ವಿಚಾರ ಮಾತಾಡ್ತಿರುವ ಮೋದಿ ಯಾಕೆ ಇವತ್ತಿನ ವಿಚಾರವನ್ನ ಯಾರು ಎತ್ತಬಾರದು ಅನ್ನೋ ಧೋರಣೆಯಿಂದ ಮಾತಾಡ್ತಾ ಇದ್ದಾರೆ? ಇದು ಬಹಳ ದೊಡ್ಡ ಪ್ರಶ್ನೆ. ಬಜೆಟ್ ಅನ್ನುವಾಗ ನಾಳೆ ಏನ್ ಮಾಡ್ತೀರಿ ಅಂತ ಕೇಳ್ಬೇಕಾ, ಅಥವಾ 2047ರ ಬಗ್ಗೆ ನೀವು ಸೃಷ್ಟಿ ಮಾಡುವ ಭ್ರಮೆಯಲ್ಲಿ ಮುಳುಗಿರ್ಬೇಕಾ? ನೀವ್ ಹೇಳುವ ಸುಳ್ಳುಗಳನ್ನೇ ಕೇಳಿಸ್ಕೊಂಡಿರ್ಬೇಕಾ? ದೇಶದಲ್ಲಿ ಯಾವ ಮಟ್ಟಿಗೆ ನಿರುದ್ಯೋಗ ತಾಂಡವವಾಡ್ತಿದೆ ಅನ್ನೋದಕ್ಕೆ ಮೋದಿಯದ್ದೇ ತವರು ರಾಜ್ಯ ಗುಜರಾತ್ನಿಂದಲೇ ನಿದರ್ಶನಗಳು ಸಿಗ್ತಾ ಹೋಗುತ್ತೆ. ರೈತರ ಸ್ಥಿತಿಯನ್ನ ಎಲ್ಲಿ ತಂದಿಟ್ಟಿದ್ದೀರಾ ಅನ್ನೋದು ಕೂಡ ಕಾಣಿಸುತ್ತೆ. ಇಂಥವರು ಮೂರನೇ ಆರ್ಥಿಕತೆ ಅಂತೆಲ್ಲ ಮಾತಾಡುವಾಗ ಅದು ಭ್ರಮೆಯ ಮಾತು ಅಂತ ಅನ್ಸೋದಿಲ್ವಾ? ದೇಶದಲ್ಲಿ ಬಡವರು ಶ್ರೀಮಂತರ ನಡುವಿನ ಅಂತರ ಸರಿಪಡಿಸೋಕೆ ಆಗದಷ್ಟು ಹೆಚ್ಚಾಗಿ ಹೋಗಿದೆ. ಇಂತಹ ಸವಾಲುಗಳಿರುವಾಗ ಅವುಗಳನ್ನ ವಿಪಕ್ಷಗಳು ಎತ್ತಿದ್ರೆ ಇವರಿಗೆ ಕತ್ತು ಹಿಸ್ಕದ ಹಾಗಾಗತ್ತೆ ಅಲ್ವಾ? ವಿಪಕ್ಷಗಳು ಹಾಗಾದ್ರೆ ಯಾರನ್ನ ಕೇಳಬೇಕು? ಆಡಳಿತ ಪಕ್ಷವನ್ನೇ ಕೇಳಬೇಕಲ್ವಾ? ಕೇಳಕೂಡದು, ಪ್ರಶ್ನೆ ಮಾಡಕೂಡದು, ವಿರೋಧಿಸ್ಲೇ ಕೂಡದು ಅನ್ನುವ ನೀವು ಇನ್ಯಾವ ಪ್ರಜಾತಂತ್ರದ ಬಗ್ಗೆ ಮಾತಾಡ್ತೀರಿ? ವಿಪಕ್ಷಗಳು ಇವರನ್ನ ಪ್ರಶ್ನೆ ಮಾಡಿದ ಕೂಡ್ಲೆ ಇವರಿಗದು ನಕಾರಾತ್ಮಕ ರಾಜಕೀಯ ಅಂತ ಕಾಣಿಸುತ್ತೆ. ಇವರ ಭಕ್ತಿಯಲ್ಲಿ ವಿಪಕ್ಷಗಳು ಮುಳುಗ್ಬಿಡೋದು ಇವರಿಗೆ ಬೇಕಿದೆ ಅಲ್ವಾ? ಈ ಯಾವ ವಿಚಾರಗಳನ್ನು ವಿಪಕ್ಷಗಳು ಸಂಸತ್ತಿನಲ್ಲಿ ಎತ್ತಲೇಬಾರ್ದು ಅಂತ ಅನ್ನೋದಾದ್ರೆ ಸಂಸತ್ತಿನಲ್ಲಿ ಮಾತಾಡ್ಬೇಕಾಗಿರೋದು ಏನು? ಹಾಗಾದ್ರೆ ಸಂಸತ್ತು ಬರೀ ಬಿಜೆಪಿಯವರು ಹೇಳಿದ್ದಕ್ಕೆ ಗೋಣ್ ಹಾಕೋದಕ್ಕಾಗಿದೆಯಾ? ಚುನಾವಣೆ ಬರೋಕೆ ಇನ್ನೂ ಹಲವು ವರ್ಷಗಳಿವೆ ಎನ್ನುವ ಮೋದಿನೇ ಇನ್ನೂ ಚುನಾವಣಾ ಗುಂಗಲ್ಲೇ ಇರುವ ಹಾಗೆ ಅವರ ಮಾತುಗಳು, ಅವರು ಬಳಸ್ತಿರುವ ಭಾಷೆ ಕಾಣಿಸುತ್ತೆ. ಪ್ರಧಾನಿ ಹುದ್ದೆಯಲ್ಲಿದ್ದವರಿಗೆ ಇದು ಶೋಭೆ ತರುವ ವಿಚಾರವಂತೂ ಖಂಡಿತ ಅಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.